ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಎಸ್ ಸರ್, ನಾನು ಆದರ್ಶ ಸಂಘದ ಅಧ್ಯಕ್ಷನಾಗಿದ್ದೇನೆ. ಅಧ್ಯಕ್ಷನ ಕೇಳಿಸ್ತಾ ಇದೆಯಾ? ಅಧ್ಯಕ್ಷನಾಗಿದ್ದೇನೆ. ನನ್ನ ಹೆಸರು ಜಿ ಆರ್ ನಾಗರಾಜ್ ಅಂತ. ನನ್ನ ಬಲ ಬಲಭಾಗದಲ್ಲಿರುವವರು ಶ್ರೀ ನಟೇಶ್ ಅವರು, ಅವರು ನಮ್ಮ ಸಂಘದ ಕಾರ್ಯದರ್ಶಿಯಾಗಿದ್ದಾರೆ. ಅವರ ಬಲಭಾಗದಲ್ಲಿರುವವರು ಅನಂತನಾರಾಯಣ ಅಂತ, ಈ ಈ ಅವರು ಖಜಾಂಚಿಯಾಗಿದ್ದರು. ಮತ್ತು ಅದರ ಪಕ್ಕ ಇರೋ ಶ್ರೀನಾಥ್ ಅವರು. ನನ್ನ ಎದುರುಗಡೆ ಇರೋ ವಿ ಎಸ್ ಶೇಷಾದ್ರಿಯವರು ನಮ್ಮ ಟ್ರೆಷರರ್ ಆಗಿದ್ದಾರೆ. ಅಪರ್ಣ ಗಿರೀಶ್ ಇದ್ದಾರೆ, ಗಿರೀಶ್ ಅವರು ನಮ್ಮ ಸಹ ಕಾರ್ಯದರ್ಶಿಯವರಾಗಿದ್ದಾರೆ. ಮತ್ತು ಅಪರ್ಣ ಅವರು ಇದ್ದಾರೆ, ಅವರು ಕೂಡ ನಮ್ಮ ಕಾರ್ಯದರ್ಶಿಯವರಾಗಿದ್ದಾರೆ. ನಮ್ಮ ಸಂಘ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಸ್ಥಾಪಿತವಾಯಿತು. ಪ್ರೊಫೆಸರ್ ಕೆ ಎಸ್ ಶೇಷಗಿರಿ ರಾವ್ ಅವನವರು ಇದನ್ನು ಸ್ಥಾಪನೆ ಮಾಡಿ ಸಮಾಜದ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ, ಅದರಲ್ಲೂ ಸ್ಪಷ್ಟವಾಗಿ ತಿಮತಸ್ಥ ಬ್ರಾಹ್ಮಣರಿಗೋಸ್ಕರ ಹುಟ್ಟಿ ಹಾಕಿದ ಒಂದು ಸಂಘ ಅದು. ನಾನು ಕಳೆದ ಮೂವತ್ತೆರಡು ವರ್ಷಗಳಿಂದ ಆ ಸಂಘದ ಅಧ್ಯಕ್ಷನಾಗಿದ್ದೇನೆ. ನಮ್ಮ ಧ್ಯೇಯೋದ್ದೇಶಗಳು, ಅಬ್ಜೆಕ್ಟಿವ್ಸು ಏನಂತ ಹೇಳಿದರೆ, ಆಚಾರ್ಯ ಜಯಂತಿ ಮಾಡ್ತೀವಿ, ಧರ್ಮೋಪನಯನ, ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ, ಸನ್ಮಾನ, ಬಾಲ ಪ್ರತಿಭೆಯಿಂದ ಶತಾಯುಷಗಳಿಗೆ ಸ್ಕಾಲರ್ಶಿಪ್ಪು ಮತ್ತು ಕೋವಿಡ್ ಸಿಚುವೇಷನಲ್ಲಿ ಗ್ರಾಸರೀಸನ್ನು ಸಾವಿರಾರು ಗ್ರಾಸರಿಗಳನ್ನ ಎರಡು ವರ್ಷ ಸತತವಾಗಿ ನೀಡಿದ್ದೇವೆ. ಮತ್ತು ಇಸ್ಕಾನ್ ಸಂಸ್ಥೆಯಿಂದ ನೂರೈವತ್ತು ನೂರೈವತ್ತು ಜನ ಪ್ರತಿ ದಿವಸ ಎರಡು ತಿಂಗಳುಗಳ ಕಾಲ ಬಿಸಿ ಊಟವನ್ನು ಸರಬರಾಜು ಮಾಡಿ ಹೀಗೆ ಮಾಡ್ಕೊಂಡು ಬರ್ತಾಯಿದ್ದೇವೆ. ಈ ವರ್ಷದ ಸನ್ಮಾನ ಕಾರ್ಯಕ್ರಮವನ್ನು ದಿನಾಂಕ ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ನಾಳಿದ್ದು ಭಾನುವಾರ ಶ್ರೀ ಗಣಪತಿ ಸಚ್ಚಿದಾನಂದ ಆಶ್ರಮದಲ್ಲಿ ನೆರವೇರ್ತಾ ಇದೆ. ಒಂದು ನೂರ ಐವತ್ತು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು, ಇಪ್ಪತ್ತು ಜನಗಳಿಗೆ ಸ ಸನ್ಮಾನವನ್ನು, ಬಾಲಪ್ರತಿಭೆಯಿಂದ ಹಿರಿಯರ ತನಕ ಸನ್ಮಾನವನ್ನು ಮಾಡ್ತಾಯಿದ್ದೇವೆ. ಇಬ್ಬರು ಸ ಸಚ್ಚಿದಾನಂದ ಆಶ್ರಮದ ಇಬ್ಬರು ಗುರುಗಳು ಅಲ್ಲಿ ಉತ ಉಪಸ್ಥಿತರಿರ್ತಾರೆ. ಚೀಫ್ ಗೆಸ್ಟಾಗಿ ಚೀಫ್ ಜಸ್ಟಿಸ್ ಎನ್ ಕುಮಾರ್ ಅವರು, ಹೈಕೋರ್ಟ್ ಜಸ್ಟಿಸ್ ಆಗಿ ಎನ್ ಕುಮಾರ್ ಅವರು ಬರ್ತಾರೆ. ನಂತರ ಸರ್ ಕಾಣಿಸ್ತಾ ಇಲ್ಲ ನನಗೆ, ಪ್ರತಾಪ್ ಸಿಂಹ ಅವರು ಬರ್ತಾರೆ. ಹಾಂ, ಗೊತ್ತಾಯ್ತು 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 ಪ್ರತಾಪ್ ಸಿಂಹ ಅವರು ಬರ್ತಾರೆ ಮತ್ತು ಆರ್ ವಿ ದೇಶಪಾಂಡೆ ಅವರು ಬರ್ತಾರೆ. ಶ್ರೀವತ್ಸ ಅವರು ಕೆ ಆರ್ ಕ್ಷೇತ್ರದ ಶಾಸಕರು ಇರ್ತಾರೆ. ಮತ್ತು ಎಸ್ ಎಸ್ ಎ ರಾಮದಾಸ್ ಅವರು. ನನ್ನ ಅಧ್ಯಕ್ಷತೆ, ಜಿ ಆರ್ ನಾಗರಾಜರ ಅಧ್ಯಕ್ಷತೆ ಇರುತ್ತೆ.
ಇಪ್ಪ ಇಪ್ಪತ್ತು ಜನಗಳಿಗೆ ನಾವು ಸೇವಾ ಪ್ರಶಸ್ತಿಗಳನ್ನ ಕೊಡ್ತಾ ಇದ್ದೀವಿ. ಆದರ್ಶ ಸೇವಾರತ್ನ ಪ್ರಶಸ್ತಿ ಪುರಸ್ಕೃತರು ಲಕ್ಷ್ಮೀ ನರಸಿಂಹಶಾಸ್ತ್ರಿಯವರು. ಇವರು ಶೃಂಗೇರಿಯ ಬಗ್ಗೆ ನಲವತ್ತು ಪುಸ್ತಕಗಳನ್ನು ಬರೆದಿದ್ದಾರೆ. ತೊಂಬತ್ತೈದು ವರ್ಷದ ವಯೋಮಾನದವರು, ಆರೋಗ್ಯವಾಗಿದ್ದಾರೆ, ಸಂತೋಷ, ಭಾಳ ಸಂತೋಷವಾಗಿದ್ದಾರೆ. ಅವ್ರು ನೋಡೋದಕ್ಕೆ ಒಂದು ಸಂತೋಷ ಬರುತ್ತೆ ನಮಗೆ, ಅಂತಹ ಒಂದು ಇವರು. ಅದು ಅದಲ್ಲದೆ ಸಾಲಿಸಿಟರ್ ಜನರಲ್ ಆಫ್ ಇಂಡಿಯಾ ಬೆಂಗಳೂರು ಹೈಕೋರ್ಟನ್ನಲ್ಲಿದ್ದಾರೆ. ಅವರು ಅರವಿಂದ ಕಾಮತ್ ಅವರು. ಅವರು ನಮ್ಮ duties and responsibilities enshrined in the constitution ಏನಿದೆ, ಫಂಡಮೆಂಟಲ್ ರೈಟ್ಸ್, ಅದರ ಬಗ್ಗೆ ಹತ್ತು ನಿಮಿಷಗಳ ಮಾ ಕಾಲ ಮಾತು ಮಾತನಾಡಲಿದ್ದಾರೆ. ಮತ್ತು ಸುನೀಲ್ ಕುಮಾರ್ ದೇಸಾಯಿ, ಚಲನಚಿತ್ರ ನಿರ್ಬ ನಿರ್ಮಾಪಕರು, ನಿರ್ದೇಶಕರು, ಹೀಗೆ ನಮ್ಮ ನಳಂದ ಯೂನಿವರ್ಸಿಟಿಯ ಬಗ್ಗೆ ಒಂದು ಫಿಲಮ್ನ ಹೊಡ ಹೊರಡಿಸ್ತಾ ಮಾಡ್ತಾ ಇದ್ದಾರೆ. ಅವರು ಅವರಿರ್ತಾರೆ, ಉಪಸ್ಥಿತರಿರ್ತಾರೆ. ಪ್ರೊಫೆಸರ್ ಎಚ್ ವಿ ನಾಗರಾಜರವರು, ನಾಗರಾಜರವರು ಸಂಸ್ಕೃತದ ಅತ್ಯದ್ಭುತ ವಿದ್ವಾಂಸರು, ಅವರಿರ್ತಾರೆ. ಮತ್ತು ಚಾಮುಂಡಿ ಬೆಟ್ಟದ ಚೀಫ್ ಪ್ರೀಸ್ಟ್ ಯಾರಿದ್ದಾರೆ, ಮುಖ್ಯ ಅರ್ಚಕರು, ಪ್ರಧಾನ ಅರ್ಚಕರು ಶಶಿಶೇಖರ ದೀಕ್ಷಿತರವರಿರ್ತಾರೆ. ಅಸಗೋಡು ಜಯಸಿಂಹ ಇವರು ಕರ್ನಾಟಕ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿಯ ಅಧ್ಯಕ್ಷರಾಗಿದ್ದಾರೆ, ಅವರು ಉಪಸ್ಥಿತರಿರ್ತಾರೆ. ಕ್ಯಾಪ್ಟನ್ ಕೆ ಅನ್ನಪೂರ್ಣರವರು, ಇವರು ಡಿಫೆನ್ಸ್ ಡಿಫೆನ್ಸ್ನಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಿ ಇವತ್ತು ಬ ಬೆಂಗಳೂರಿನ ನಾರ್ತ್ ಎಕ್ಸೈಸ್ ಆಯುಕ್ತರಾಗಿದ್ದಾರೆ, ಅವರಿರ್ತಾರೆ. ಬಾಲ ಪ್ರತಿಭೆಯಲ್ಲಿ ಸಾರಿ ಆದರ್ಶ ಪ್ರತಿಭಾರತ್ನ ಪ್ರಶಸ್ತಿ ಪುರಸ್ಕರರು ಮಿಡ್ಲ್ ಏಜ್ ಅಡಿಯವರಿದ್ದಾರೆ. ಇವರಲ್ಲಿ ಮೀನಾ ಜಯಚಂದ್ರರವರಿರ್ತಾರೆ. ಇವರು ಶಿಕ್ಷಣ ತಜ್ಞ, ಅನೇಕ ಶಾಲೆಗಳನ್ನ ಬೆಂಗಳೂರಲ್ಲಿ ನಡೆಸ್ತಾ ಇದ್ದಾರೆ. ಶ್ರೀಮತಿ ಸುಬ್ಬಲಕ್ಷ್ಮಿಯವರು ಕೂಡ ಕಿನ್ನಾಳ ಕಲಾಕಾರರು, ಬಹಳ ಪ್ರತಿಭೆ ಉಳ್ಳವರು, ಇವರು ಕೂಡ ಅಲ್ಲಿ ಉಪಸ್ಥಿತರಿರ್ತಾರೆ. ಮತ್ತು ಸರಿ, ಅದು ಕವಿತಾ ಕಾಮತ್ ಅವರು, ಇವರು ಮೈಸೂರಿನವರು. ಇವರು ಸಂಗೀತ ಕ್ಷೇತ್ರದಲ್ಲಿ ಬಹಳಷ್ಟು ಸಾಧನೆ ಮಾಡಿದ್ದಾರೆ. ಮತ್ತು ಶ್ರೀಯುತ ರಘುನಾಥ್ ಅಂಥೇಳಿ, ಈ ಅವರು ಚಿಲ್ಡ್ರನ್ ಸ್ಪೆಷಲಿಸ್ಟು, ಮೂವತ್ತೆಂಟು ವರ್ಷ ಪ್ರಾಯದ ಇವರು ಅನೇಕ ಸರ್ಜರಿಗಳನ್ನ, ಸಾವಿರಾರು ಸರ್ಜರಿಗಳನ್ನ ಮಾಡಿ ಉಚಿತವಾಗಿ ಮಾಡಿ ತಮ್ಮ ಖ್ಯಾತಿ ಹೊಂದಿದ್ದಾರೆ, ಬೆಂಗಳೂರಲ್ಲಿದ್ದಾರೆ. ಶ್ರೀಮತಿ ಶ್ರೀಮತಿ ಸ್ಮಿತಾ ರಾವ್ರವರು ಕೂಡ ಆಯುಕ್ತರಾಗಿದ್ದಾರೆ, ಅವರು ಕೂಡ ಬೆಂಗಳೂರಲ್ಲಿದ್ದಾರೆ. ಮತ್ತು ಉಮೇಶ್ರವರು, ಇವರು ಮ ಇನ್ಫೋಸಿಸಲ್ಲಿ ಮ್ಯಾನೇಜರ್ ಆಗಿದ್ದಾರೆ, ಸಾಹಿತಿಗಳು ಕೂಡ ಹೌದು, ಲೇಖಕರು, ಒಂದು ಅನುವಾದಗಳನ್ನ ಮಾಡಿದ್ದಾರೆ. ಇಂಗ್ಲೀಷಿನಿಂದ ಕನ್ನಡಕ್ಕೆ ಅನುವಾದವನ್ನು ಮಾಡಿ ಲಾಸ್ಟ್ ಲೆಗ್ ಆಫ್ ಲೈಫ್, ಅದು ಕ್ಯಾನ್ಸರ್ ಬಗ್ಗೆ, ಕ್ಯಾನ್ಸರಿನ ಪೇಷಂಟ್ಸ್ಗಳು ಹೇಗೆ ತಮ್ಮ ಯಾವುದೇ ಒಂದು ವಿಶ್ವಾಸವನ್ನು ಕಳೆದುಕೊಳ್ಳದೆ ತಮ್ಮ ಜೀವನವನ್ನು ಹೇಗೆ ಉತ್ತಮವಾಗಿ ರೂಪಿಸಿಕೊಳ್ಳಬಹುದು ಎಂಬ ಬಗ್ಗೆ ಮಾತನಾಡಲಿದ್ದಾರೆ. ಮತ್ತು ಕುಮಾರಿ ಯೋಗೇಶ್ವರಿ ಅವರು, ಗಾಯತ್ರಿ ಉಮೇಶ್ ಅವರು ಇಂಟರ್ನ್ಯಾಷನಲ್ ಚೆಸ್ ಚಾಂಪಿಯನ್ ಆಗಿದ್ದಾರೆ. ಅವರು ಇಂಟರ್ನ್ಯಾಷನಲ್ ಬರೆದಿದ್ದಾರೆ, ಮೈಸೂರಿನವರು. ಮತ್ತು ದಿಯಾ ರಮೇಶ್ ಅಲ್ಲ, ದಿಯಾ ರಮೇಶ್ ಅವರು ಕೂಡ ಅವರ ತಂಗಿ ಅವರ ತಂಗಿ ಆಕೆಯನ್ನು ಕೂಡ ನ್ಯಾಷನಲ್ ಲೆವೆಲಲ್ಲಿ ಚಾಂಪಿಯನ್ ಆಗಿದ್ದಾರೆ. ಇಷ್ಟು ಮನ್ನ ಮಾಡಿ ನೂರ ಇಪ್ಪತ್ತೈದರಿಂದ ನೂರೈವತ್ತು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡ್ತಾ ಇದ್ದೇವೆ. ಇದು ನಮ್ಮ ನಾಡಿದ್ದಿನ ಭಾನುವಾರದ ಮಧ್ಯಾಹ್ನದ ಮೂರು ಗಂಟೆಗೆ ಗಣಪತಿ ಸಚ್ಚಿದಾನಂದ ಆಶ್ರಮದಲ್ಲಿ ಹಮ್ಮಿಕೊಂಡಿರುವ ಕಾರ್ಯಕ್ರಮ. ಇದನ್ನು ತಾವು ತಾವುಗಳೆಲ್ಲ ಎಲ್ಲ ಸುದ್ದಿ ಮಾಧ್ಯಮಗಳಲ್ಲಿ ಪ್ರಸರಿಸಿ ಇದಕ್ಕೆ ಹೆಚ್ಚು ಪ್ರಚಾರ ಕೊಡಬೇಕು ಅಂತ ಕೇಳ್ಕೊಳ್ತೇನೆ.
ಆಮೇಲೆ ಆಮೇಲೆ ಆಹ್ವಾನ
ಎಲ್ಲರೂ ತಾವೆಲ್ಲರೂ ಬಂದು ತಮ್ಮೆಲ್ಲರಿಗೂ ಆಹ್ವಾನವಿದೆ. S S L C, P U C, degree, any level course complete ಆಗಿರಬೇಕು, ತೊಂಬತ್ತು ಪರ್ಸೆಂಟ್ ಅಂಕಗಳನ್ನ ಪಡೆದಿರಬೇಕು.
S L C, P U C and degree.
ಅಂಥವರಿಗೆ ಒಂದು memento, certificate, set of books ಮತ್ತು ಇನ್ನೊಂದೆರಡು ಇದರ ಮೊಮೆಂಟೋಸ್ಗಳನ್ನ ಕೊಡ್ತಾಯಿದ್ದೀವಿ. ತಮ್ಮದು ಯಾವ್ದಾದ್ರು ಪ್ರಶ್ನೆಗಳಿದ್ದರೆ ಸರ್ ಮಾತಾಡ್ತೀರಾ?